ಹಲೋ ಹಾಯ್ ಎಲ್ಲರಿಗೂ ದೇವಿ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತೇನು ವಿಡಿಯೋ ತೋರಿಸ್ತಾ ಇದ್ದೀನಿ ಅಂದರೆ, ನಿನ್ನೆ ಅಂದರೆ ಸಂಡೇ ರವಿವಾರ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ನಮ್ಮ ಮನೆ ದೇವರಾದ ಕಕ್ಕೇರಿ ಸೋಮನಾಥ ಅಂತ. ನೋಡಿ, ತುಂಬ ಹಳೆಯ ದೇವರಾಗಿ ಆದರೂ ಕೂಡ ತುಂಬ ಶಕ್ತಿ ಶಕ್ತಿಯುತವಾದ ದೇವರು. ಅಂದರೆ ನಮ್ಮ ಮನೆ ದೇವರಲ್ವಾ, ಅದಕ್ಕೋಸ್ಕರ ಪೂಜೆ ಮಾಡಿಸ್ಕೊಳಕ್ಕೆ ಹೋಗಿದ್ವಿ. ನೋಡಿ, ತುಂಬ ಹಳೇದಿದೆ. ಆಮೇಲೆ ಇಲ್ಲಿ ಏನು ಮಾಡ್ತಾರೆ ಅಂದರೆ, ಏನೋ ಜಾತ್ರೆ ಟೈಮಲ್ಲಿ ಎಲ್ಲರೂ ಇಲ್ಲಿ ಬಂದು ಹೂರ್ಣನ ರುಬ್ಕೊತಾರಂತೆ. ನೋಡಿ, ಕಲ್ಲು ಕೂಡ ತುಂಬ ದೊಡ್ಡದಾಗಿದೆ, ರುಬ್ಬೋ ಕಲ್ಲದು. ಅದರಿಂದ ಹೋಳಿಗೆ ಮಾಡ್ತಾರೆ, ರುಬ್ಬಿ ಹೂರ್ಣ ಹೋಳಿಗೆ ಮಾಡ್ತಾರೆ. ನಾವೆಲ್ಲ ಇವಾಗ ಮಿಕ್ಸಿಗೆ ಹಾಕ್ಬಿಡ್ತೀವಲ್ವಾ, ಜಾಸ್ತಿ ಅಂದರೆ ಒಂದು ನಾಲ್ಕು ಕೆ ಜಿನೋ ಐದು ಕೆ ಜಿನೋ ಬೇಳೆ ಹಾಕೋರು ಆ ಥರ ರುಬ್ಕೊಂಡು ಹೋಗ್ತಾರೆ. ಇಲ್ಲಿ ನೋಡಿ, ನಾವು ವರ್ಷ ವರ್ಷ ಹೋಗ್ತೀವಿ. ಇದ್ರ ಜಾತ್ರೆ ತೇರು ಕೂಡ ಎಳೆಯುತ್ತೆ. ಜಾತ್ರೆ ಬಂದು ಯಾವಾಗ ಆಗುತ್ತೆ ಅಂದರೆ ಸಂಕ್ರಾಂತಿ ಹಬ್ಬ ಇರುತ್ತಲ್ವ, ಆವತ್ತಿನ ದಿನ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thank you, bye ಎಲ್ಲರಿಗೂ.